Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ಸ್ಟಾರ್ಟಿಂಗೇ ಮೆಹಂದಿ ತೋರಿಸ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಬಂದು ನಾನೇ ಬರ್ಡೇಗೆ, ಅಂದರೆ ದೊಡ್ಡ ಮಗಳ ಬರ್ತಡೆಗೆ ಅಂತ ತಂದಿದ್ದಿದ್ದು. ಅವಳೇ ಸ್ವಲ್ಪ ಡಿಸೈನ್ಸ್ ಎಲ್ಲ ಸೆಲೆಕ್ಟ್ ಮಾಡಿದ್ರು. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಒಂದು ಒಳ್ಳೆ ರಂಗೋಲಿ ಶೇರ್ ಮಾಡ್ತಾ ಮಾಡ್ತಾ ಇವತ್ತಿನ ವ್ಲಾಗಲ್ಲಿ ಒಂದು ಸೂಪರಾಗಿರುವಂಥ ಡಿಟಾಕ್ಸ್ ಡ್ರಿಂಕ್ನು ತೋರಿಸಿದ್ದೀನಿ. ತುಂಬ ಅಂದರೆ ತುಂಬಾ ಒಳ್ಳೆಯದು. ವಿಟಮಿನ್ ಸಿ ಅಲ್ಲಿ ರಿಚ್ ಆಗಿರುವಂಥದ್ದು. ವಿಟಮಿನ್ ಸಿ ಅಂದಿದ ತಕ್ಷಣವೇ ಏನಾದರೂ ಒಂದು ಹುಳಿ ಇದ್ರೇ ಅದು ವಿಟಮಿನ್ ಸಿ ರಿಚ್ ಇರುತ್ತೆ. ಸೊ ಅಂಥದ್ದೊಂದು ಡಿಟಾಕ್ಸ್ ಜ್ಯೂಸ್ನ ತೊಗೊಬಂದಿದ್ದೀನಿ, ಟ್ರೈ ಮಾಡಿ ಆಯಿತಾ. ಅದರ ಜೊತೆಗೆ ಒಂದು ರೆಸಿಪಿ ರಂಗೋಲಿ ಜೊತೆಗೆ ಇನ್ನು ಡೆಫಿನೆಟಾಗಿ ಒಂದು ಮೋಟಿವೇಶನ್ ಸ್ಪೀಚ್ ಇದ್ದೇ ಇರುತ್ತೆ. ಇವತ್ತಿಂದ ನಾನು ಆದಷ್ಟು ನಿಮ್ಮ ಕಮೆಂಟ್ಸ್ಗೆ ತುಂಬ ಯೂಸ್ಫುಲ್ ಕಮೆಂಟ್ಸ್ ಅಂತ ಅದಕ್ಕೆ ನಾನು ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಫಸ್ಟ್ ಇವತ್ತಿನ ವ್ಲಾಗಲ್ಲಿ ನೋಡಿ ಫ್ರೆಂಡ್ಸ್, ಯಾವಾಗ್ಲೂ ನಮಗೆ ಒಂದು ಸೇಫ್ ಪ್ಲೇಸ್ ಅಂತ ಇರುತ್ತೆ. ನಮ್ಮ ಲೈಫಲ್ಲಿ ಏನಾದರೂ ಮುಂದೆ ಹೋಗಬೇಕು, ಏನಾದರೂ ಹೊಸದಾಗಿ ಟ್ರೈ ಮಾಡಬೇಕು, ರಿಸ್ಕ್ ತೊಗೋಬೇಕು ಅಂದರೆ ನಾವು ಸ್ವಲ್ಪ ಹೆದ್ರ್ಕೋತೀವಿ. ಈಗ ಹೌಸ್ ವೈಫ್ ಆಗಿದ್ದರೆ ನನ್ನ ಪರಿಸ್ಥಿತಿನೂ ಅದೇ ಇತ್ತು. ಏನಾದರೂ ಹೊರಗಡೆ ಹೋಗಿ ಕೆಲಸ ಮಾಡ್ಕೋಬೇಕು, ಎಲ್ಲ ಬ್ಯಾಲೆನ್ಸ್ ಮಾಡ್ಕೋಬೇಕು, ಮತ್ತು ಮನೇಲೂ ಅಷ್ಟೇ ಏನಾದರೂ ಚಾಲೆಂಜಸ್ನ ಫೇಸ್ ಮಾಡಬೇಕು ಅಂದರೆ ನಮಗೆ ಆ್ಯಕ್ಚುಲಿ ಭಯ ಆಗುತ್ತೆ. ಹೊಸ ಹೊಸ ಸಿಚುವೇಶನ್ಸ್ ಡೈಲಿ ಬೇಸಿಸಲ್ಲೇ ಬರ್ತಾ ಇರುತ್ತೆ. ಎಷ್ಟೇ ನಾವು ಕಂಫರ್ಟಬಲ್ ಆಗಿದ್ದೀವಿ ಅಂತ ಅಂದ್ಕೊಂಡ್ರು we face problems ಆಯಿತಾ. ಸೊ ಅದಕ್ಕೇ ಕಂಫರ್ಟ್ ಝೋನಿಂದ ಹೊರಗಡೆ ಬರಬೇಕು. ನಾವು ಎಷ್ಟು ಬೋಲ್ಡಾಗಿ ಲೈಫ್ನ ಫೇಸ್ ಮಾಡ್ತೀವೋ ಅಷ್ಟು ನಮ್ಮದ್ರಲ್ಲಿ ಕಾನ್ಫಿಡೆನ್ಸ್ ಬರುತ್ತೆ. ಆಮೇಲೆ ಅದೇ ನಮ್ಮ ಸ್ಟ್ರೆಂತು. ಸೊ ಯಾವಾಗಲೂ ಸೇಫ್ ಅನಿಸುತ್ತೆ, ನಾವು ಕಂಫರ್ಟಬಲ್ ಆಗಿದ್ದೀವಿ, ರಿಸ್ಕ್ ಕಡಿಮೆ. ನಾವು ಕಂಫರ್ಟ್ ಝೋನಲ್ಲಿ ಅಂದರೆ ಜಸ್ಟ್ ಮನೇಲಿರೋದು ಅಥವಾ ಏನೋ ಒಂದು ಯಾವ ಜಾಬ್ ಕಂಫರ್ಟಬಲ್ ಅದು ಮಾಡ್ತಾ ಇರ್ತೀವಿ. ಬಟ್ ಯಾವಾಗಲೂ ರಿಸ್ಕ್ ತೊಗೊಳ್ಳಿ ಅಂತಲ್ಲ, ಆ ಸೇಫ್ ರಿಸ್ಕ್ ಗ್ರೋತಿಗೆ ತುಂಬ ಒಳ್ಳೆಯದು. ನನ್ನ ಕೈಲಿ ಇದಾಗತ್ತೆ, ಸ್ವಲ್ಪ ಪ್ರಯತ್ನ ಪಟ್ಟರೆ ಇದು ನನ್ನ ಕೈಲಾಗತ್ತೆ, ಅಥವಾ ಇದು ಅಂತಲ್ಲ, ಒಂದು ಕೆಲಸ ಅಂತಲ್ಲ, ನಾನು ಥಿಂಕ್ ಮಾಡೋ ರೀತಿ ಇರ್ಬೋದು, ನಾನು ಅಪ್ಡೇಟ್ ಆಗೋ ರೀತಿ ಇರ್ಬೋದು, ನಾನು ನಡ್ಕೊಳ್ಳೋ ರೀತಿ ಇರ್ಬೋದು, ನಾನು ಮನುಷ್ಯರನ್ನ ಹ್ಯಾಂಡ್ಲ್ ಮಾಡೋ ರೀತಿ ಇರ್ಬೋದು, ಪ್ರತಿಯೊಂದೂ ಡೈಲಿ ಬೇಸಿಸಲ್ಲಿ ನಾವು ಕಲಿತಾನೇ ಹೋಗ್ತೀವಿ. ಸೊ ಯಾವುದೂ ಈಸಿ ಅಲ್ಲ. ಸೊ ನಾವು ಅಂದ್ಕೊಳ್ತೀವಿ ಒಂದು ಕಂಫರ್ಟ್ ಝೋನಲ್ಲಿ ಇದ್ಬಿಟ್ರೆ ನಾವು ಆರಾಮಾಗಿ ಈಸಿ ಆಗಿ ಲೈಫ್ನ ಲೀಡ್ ಮಾಡ್ಬೋದು, ಯಾವ ರಿಸ್ಕು ಬೇಡ, ಏನಕ್ಕೆ ಒಬ್ಬರ ತಂಟೆಗೆ ಹೋಗೋದು ಅಂದರೆ ಲೈಫಲ್ಲಿ ರಿಸ್ಕ್ ಇಲ್ಲ ಅಂದರೆ ನನ್ನ ಪ್ರಕಾರ ಗ್ರೋತೇ ಇಲ್ಲ ಅಂತ ಅರ್ಥ. ಸೊ ಪ್ರತಿಯೊಂದು ಬೇಸಿಸಲ್ಲೂ ನಾವು ಟ್ರೈ ಅನ್ನೋದು ಮಾಡ್ತಾ ಇರಬೇಕು. ಆಮೇಲೆ ಹೊಸ ಹೊಸ ಥಿಂಗ್ಸ್ನ ಎಕ್ಸ್ಪ್ಲೋರ್ ಮಾಡ್ತಾ ಇರಬೇಕು, ಆಯಿತಾ? ಸೊ ಇವತ್ತಿನ ವ್ಲಾಗಲ್ಲಿ ಹೇಗೆ ನಮ್ಮ ಕಂಫರ್ಟ್ ಝೋನಿಂದ ಹೊರಗಡೆ ಬರಬೇಕು ಅನ್ನೋದಕ್ಕೆ ಒಂದು 3 ಸೂಪರ್ ಟ್ರಿಕ್ಸ್ ಹೇಳ್ತೀನಿ. ಈ ಸೂಪರ್ 3 ಟ್ರಿಕ್ಸ್ನ ಫಾಲೋ ಮಾಡಿ, ಆಯಿತಾ? ಡೆಫಿನೆಟ್ಲಿ ನಿಮ್ಮಲ್ಲಿ ಒಂದು ಕಾನ್ಫಿಡೆನ್ಸು, ನೀವು ಲೈಫ್ನ ಫೇಸ್ ಮಾಡೋ ರೀತಿ, ಲೈಫ್ನ ನೋಡೋ ರೀತಿ, ಮನುಷ್ಯರನ್ನ ಹ್ಯಾಂಡ್ಲ್ ಮಾಡೋ ರೀತಿ, ಸಿಚುವೇಶನ್ಸ್ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಕೊಳ್ಳೋ ರೀತಿ ಎಂಟೈರ್ಲಿ ಚೇಂಜ್ ಆಗುತ್ತೆ. ಓಕೆ, ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ತುಂಬಾ ಯೂಸ್ಫುಲ್ ವೀಡಿಯೋ ಅಂತಲೇ ಹೇಳ್ಬೋದು. ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದರೆ ಒಂದು ಲೈಕ್ ಮಾಡಿ, ಇಷ್ಟ ಆದರೆ ಮಾತ್ರ. ಇಲ್ಲ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನನ್ನ ಹೊಸ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಓಕೆ, ಈಗ ಟಾಪಿಕ್ಕಿಗೆ ಬರೋಣ. ಫಸ್ಟ್ ಬಂದು ನಾವು ಯಾವಾಗಲೂ ಒಂದು ಕಂಫರ್ಟ್ ಝೋನಲ್ಲಿ ಇದ್ದೀವಿ ಅಂದರೆ ನಾವು ಡಿಪೆಂಡೆಂಟ್ ಆಗಿರ್ತೀವಿ. ಆ ಡಿಪೆಂಡೆನ್ಸಿನ ಫಸ್ಟು ತೆಗಿಬೇಕು. ಏನು ಮಾಡಬೇಕು ಆ ಡಿಪೆಂಡೆನ್ಸಿ ತೆಗಿಯೋಕ್ಕೆ ಅಂದರೆ, ನೋಡಿ ಹೆಂಗಿರುತ್ತೆ ಡಿಪೆಂಡೆನ್ಸಿ ಅಂದರೆ, ಪ್ರತಿಯೊಂದು ವಿಷಯಕ್ಕೂ ನಾವು physically, mentally, morally, emotionally, financially ಎಲ್ಲದಕ್ಕೂ ಯಾರ್ದೋ ಮೇಲೆ ಡಿಪೆಂಡ್ ಆಗಿರ್ತೀವಿ. ಫಿಸಿಕಲಿ ಅಂದರೆ ನಮಗೇನಾದರೂ ಬೇಕು ಅಂದರೆ ನಮ್ಗೆ ಎಷ್ಟು ಧೈರ್ಯ ಇರಲ್ಲ, ಅಥವಾ ಮನೆಯಲ್ಲಿ ಸಪೋರ್ಟ್ ಇರುತ್ತೋ ಇಲ್ವೋ ಸೆಕೆಂಡ್ರಿ, ಮನೆಯಲ್ಲೂ ಸಪೋರ್ಟ್ ಇದೆ ಬಟ್ ನಿಮಗೆ ಕಾನ್ಫಿಡೆನ್ಸ್ ಇಲ್ಲ ಹೊರಗಡೆ ಹೋಗಿ ಎಲ್ಲ ವ್ಯವಹಾರ ಮಾಡೋಕ್ಕೆ, ನೀವೇ ಹೆದರ್ಕೋತಾ ಇದ್ದೀರಾ ಅಂದರೆ ಪ್ಲೀಸ್ ಆ ಡಿಪೆಂಡೆನ್ಸಿನ ಬಿಟ್ಬಿಡಿ. ಎಷ್ಟು ಬೇಗ ನೀವು ಇಂಡಿಪೆಂಡೆಂಟಾಗಿ ಎಲ್ಲ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತೀರಾ, ಅದಕ್ಕಿಂತ ಮುಖ್ಯವಾಗಿ ಯಾವಾಗ ನೀವು ಇಂಡಿಪೆಂಡೆಂಟಾಗಿ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ನಿಮ್ಮ ಲೈಫಲ್ಲಿ ಗ್ರೋತ್ ಇರುತ್ತೆ, ಕಾನ್ಫಿಡೆನ್ಸ್ ಅಂತೂ ಡೆಫಿನೆಟ್ಲಿ ಬರುತ್ತೆ. ನಾವು ಯಾವಾಗ ಡಿಪೆಂಡೆಂಟ್ ಆಗಿರ್ತೀವಿ ಒಬ್ಬರ ಮೇಲೆ, ಅವ್ರ ಬಗ್ಗೆನೇ ತುಂಬ ಥಿಂಕ್ ಮಾಡಿಕೊಂಡು ಪ್ರತಿಯೊಂದು ವಿಷಯಕ್ಕೂ ಅವ್ರ ಮೇಲೆ ಡಿಪೆಂಡ್ ಆಗಿರ್ತೀವಿ. ಕೆಲವು ಸತಿ ಹೇಗಾಗುತ್ತೆ ಅಂದರೆ, ನಮ್ಮ ಲೈಫಲ್ಲಿ ಕೆಲವು ಡಿಸಿಷನ್ಸ್ ತೊಗೋಬೇಕು ಅಂದರೂ ನಾವು ಒಬ್ಬರು ಸಜೆಷನ್ಸ್ ಕೇಳೋದು ತಪ್ಪಲ್ಲ. ಸೊ ಒಬ್ಬರ ಮೇಲೆ ಪೂರ್ತಿ ಡಿಪೆಂಡ್ ಆಗೋದು, ಅವ್ರ ಮೇಲೇ ಪ್ರತಿಯೊಂದು ವಿಷಯನೂ ಹೇಳ್ತಾ ಹೋಗೋದು, ಅವ್ರು ಹೇಗೆ ಹೇಳಿದ್ರೆ ಆ ಥರ ಮಾಡುವಂಥದ್ದು, ಈ ಥರ ಡಿಪೆಂಡೆನ್ಸಿ ಕಡಿಮೆ ಮಾಡಿಕೊಂಡ್ರೆ ಮಾತ್ರ ನಾವು ಕಂಫರ್ಟ್ ಝೋನಿಂದ ಹೊರಗಡೆ ಬರೋಕ್ಕೆ ಸಾಧ್ಯ. ನೋಡಿ, ನಮಗೆ ಗೈಡ್ ಮಾಡೋರು if it is genuine ಸರಿ, ನಾವು ಸೇಫ್ ಝೋನಲ್ಲಿದ್ದೀವಿ ಅಂತ. ಕೆಲವು ಸತಿ ರಾಂಗ್ ಪರ್ಸನ್ ಹತ್ರ ನಾವು ಗೈಡೆನ್ಸ್ ತೊಗೋತಾ ಇದ್ದೀವಿ ಅಂದರೆ ಸೊ ಅದು ಲೈಫ್ನ ಎಲ್ಲೋ ತೊಗೊಳಂಗೆ ಹೋಗುತ್ತೆ. ಸೊ ಡಿಪೆಂಡೆನ್ಸಿನ ಕಡಿಮೆ ಮಾಡ್ಕೊಳ್ಳಿ. ಮೇನಾಗಿ ಎಮೋಷ್ನಲಿ ಯಾರಿಗೂ ಅಟ್ಯಾಚ್ ಆಗೋಕೆ ಹೋಗಬೇಡಿ. ಯಾವ ರಿಲೇಷನ್ನೇ ಆಗಿರಲಿ, ಕಾನ್ಫಿಡೆಂಟಿಂದ ಲೈಫ್ನ ಲೀಡ್ ಮಾಡ್ತಾಯಿದ್ರೆ ನಮಗೆ ಎಮೋಷ್ನಲ್ ಅಟ್ಯಾಚ್ಮೆಂಟ್ ಬೇಡ. ಎಲ್ಲರನ್ನೂ ಪ್ರೀತಿಸಿ, ರೆಸ್ಪೆಕ್ಟ್ ಮಾಡಿ, ಟ್ರಸ್ಟ್ ಇಟ್ಕೊಳ್ಳಿ, ಒಂದು ಮ್ಯೂಚುವಲ್ ರಿಲೇಷನ್ಶಿಪ್ ಚೆನ್ನಾಗಿಟ್ಕೊಳ್ಳಿ. ಹಾಗಂತ ಕಂಪ್ಲೀಟಾಗಿ ಎಮೋಷ್ನಲಿ ಒಬ್ಬರ ಮೇಲೆ ಡಿಪೆಂಡ್ ಆದರೆ ಅವ್ರಿಗೂ ಆ್ಯಕ್ಚುಲಿ ತುಂಬ ಕಷ್ಟ ಆಗುತ್ತೆ. ನಾವು ಎಮೋಷ್ನಲಿ ಡಿಪೆಂಡ್ ಆಗ್ತೀವಿ ಅಂದರೆ ನಮ್ಗೆ ಏನು ಅನಿಸುತ್ತೆ, ಅವ್ರು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಲಿ, ನನ್ನ ಕಷ್ಟಗಳನ್ನ ಕೇಳಿ ನನ್ನ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡಲಿ, ಈ ಥರನೇ ಥಿಂಕ್ ಮಾಡ್ತಾ ಹೋಗ್ತೀವಿ. ಬಟ್ ಯಾವಾಗ ನಮಗೆ ಜಾಸ್ತಿ ಟೈಮ್ ಕೊಡಲ್ಲ ಅವರು, ಕ್ಲ್ಯಾಶಸ್ ಆಗುತ್ತೆ.
ಒಂಥರ ಮನಸ್ತಾಪ ಆಗುತ್ತೆ. ಸೊ ಅದ್ರ ಬದಲಾಗಿ ಆದಷ್ಟು ಇಂಡಿಪೆಂಡೆಂಟ್, ಎಮೋಷ್ನಲಿ ಇಂಡಿಪೆಂಡೆಂಟಾಗಿ ಇರಿ. ಎಮೋಷ್ನಲಿ ಇಂಡಿಪೆಂಡೆಂಟ್ ಆಗಿರಿ ಅಂದರೆ ತುಂಬ ರೂಡಾಗಿರಿ ಅಂತಲ್ಲ, ಎಲ್ಲರ ಹತ್ರನೂ ತುಂಬ ಚೆನ್ನಾಗಿರಿ. ಬಟ್ ನಮಗೆ ಗೊತ್ತಿರಬೇಕು ನಮ್ಮ ಎಮೋಷನ್ಸ್ನ ಯಾವ ರೀತಿ ಕಂಟ್ರೋಲ್ ಮಾಡ್ಕೋಬೇಕು ಅಂತ. ಆಲ್ರೆಡಿ ಎಮೋಷನ್ಸ್ನ ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಅಂತ ಒಂದು ವೀಡಿಯೋನ ಮಾಡಿದ್ದೀನಿ, ಪ್ಲೀಸ್ ಚೆಕ್ ಮಾಡಿ. ಆದಷ್ಟು ಒಬ್ಬರ ಮೇಲೆ ತುಂಬ ಡಿಪೆಂಡ್ ಆಗೋದ್ರಿಂದ ನಮಗೆ ಕಂಫರ್ಟ್ ಝೋನಿಂದ ಹೊರಗಡೆ ಬರೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಜಸ್ಟ್ ಫೋಕಸ್ ಆಗಿರಿ. ಸೆಕೆಂಡ್ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದರೆ ಭಯ. ನಮಗೇನಾದರೂ ಹೊಸದಾಗಿ ಟ್ರೈ ಮಾಡಬೇಕು. ಈಗ ಲೈಫಲ್ಲಿ ಈ ಎಲ್ಲ ನಾನು ಹೇಳಿದ್ನಲ್ಲ, ಎಲ್ಲ ಹೊಸದು. ನಾವು ಹೊಸದು ಥಿಂಕ್ ಮಾಡಬೇಕು, ಹೊಸದೇನೋ ಫೇಸ್ ಮಾಡಬೇಕು, ಎಲ್ಲನೂ ಹೊಸದು. ಆ ಹೊಸದನ್ನು ಫೇಸ್ ಮಾಡೋಕ್ಕೆ ಸೊ ಆ್ಯಕ್ಚುಲಿ ಭಯ ಆಗ್ತಿರತ್ತೆ, ಹೇಗಪ್ಪ ನಾನು ತಪ್ಪು ಮಾಡಿದ್ರೆ ಹೇಗೆ, ಈ ಥರ ಎಲ್ಲ ಭಯ ಇರುತ್ತೆ. ಸೊ ಫಸ್ಟ್ ಇಂಪಾರ್ಟೆಂಟ್ ನಾನು ಏನು ಹೇಳಿದೆ, ಡಿಪೆಂಡೆನ್ಸಿನ ಕಡಿಮೆ ಮಾಡ್ಕೊಳ್ಳಿ ಎಲ್ಲ ರೀತಿಯಲ್ಲೂ. ಸೆಕೆಂಡ್ ಇಂಪಾರ್ಟೆಂಟ್, ಭಯನ ಬಿಡಬೇಕು. ಅದು ಒಂದು ಸತಿಗೆ ಬಿಡೋಕ್ಕಾಗಲ್ಲ, ಎಲ್ಲದಕ್ಕೂ ಭಯ ಅನ್ನೋದು ಇರುತ್ತೆ. ಆ್ಯಕ್ಚುಲಿ ಭಯದಲ್ಲೂ ಒಳ್ಳೆ ಭಯ, ಕೆಟ್ಟ ಭಯ ಅಂತ ಇರುತ್ತೆ. ಭಯ ಭಕ್ತಿ ಇರಬೇಕು ಅಂತ ಹೇಳ್ತಾರೆ ನೋಡಿ. ಒಳ್ಳೆ ಭಯ ಏನು ಅಂದರೆ ನಮ್ಮನ್ನು ಲೈಫಲ್ಲಿ ತುಂಬ ಮೇಲಕ್ಕೆ ತೊಗೊಂಡೋಗುತ್ತೆ. ಈಗ ನಮಗೇನಾದ್ರು ಭಯ ಇದ್ರೇ ನಾವು ಕರೆಕ್ಟಾಗಿ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತೀವಿ. ತುಂಬ ನೆಗ್ಲೆಕ್ಟ್ ಆಗಿದ್ದರೆ ಅದು ಒಳ್ಳೇದಲ್ಲ, ಅದು ಒಳ್ಳೆ ಭಯ. ಇನ್ನೊಂದು ಏನು ಅಂದರೆ, ನಾವು ಎಷ್ಟೇ ಚೆನ್ನಾಗಿ ಪ್ರಿಪೇರ್ ಆಗಿದ್ರು, ಕಾನ್ಫಿಡೆಂಟ್ ಆಗಿದ್ದರೂ ಕೂಡ ನಮ್ಮನ್ನು ನಾವು ಕೆಳಗಡೆ ಮಾಡ್ಕೊಂಬಿಡ್ತೀವಿ. ಅಯ್ಯೋ ನನ್ನ ಕೈಯಲ್ಲಿ ಆಗಲ್ವೇನೋ, ನೆಗೆಟಿವ್ ಆಗಿ ಮಾತಾಡ್ಕೋತಾ ನಮ್ಮನ್ನು ನಾವು ಕೆಳಗಡೆ ಮಾಡ್ಕೊಂಬಿಡ್ತೀವಿ. ಸೊ ಅದು ಬಂದು ನೆಗೆಟಿವ್ ಭಯ. ಸೊ ಫಿಯರ್, ಆ ನೆಗೆಟಿವ್ ಫಿಯರ್ ಅನ್ನೋದು ಬಿಟ್ಬಿಡಬೇಕು. ಕಂಫರ್ಟ್ ಝೋನಿಂದ ಹೊರಗಡೆ ಬರಬೇಕು ಅಂದರೆ ಈಗ ಏನೋ ಒಂದು ಸ್ಟಾರ್ಟ್ ಮಾಡ್ತಿದ್ದೀರಾ, ಈಗ ನೋಡಿ ನಿಮ್ಮದ್ರಲ್ಲೇ ಒಂದು ಚೇಂಜಸ್ ತೊಗೋಬೇಕು, ನಿಮ್ಮ ಲೈಫಲ್ಲೇ ಒಂದು ಚೇಂಜಸ್ ತೊಗೋಬೇಕು. ಆಮೇಲೆ ಬೆಳಗ್ಗೆ ಎದ್ದೇಳಬೇಕು, ಒಂದು ಫಿಟ್ನೆಸ್ ಚಾಲೆಂಜ್ನ ಸ್ಟಾರ್ಟ್ ಮಾಡಬೇಕು, ವಾಕಿಂಗ್ ಹೋಗಬೇಕು, ಡೈಟಿಂಗ್ ಮಾಡಬೇಕು, ಏನೋ ಒಂದು ನಿಮ್ಮ ಥಿಂಕಿಂಗ್ ಪ್ರಾಸೆಸ್ಸಲ್ಲೇ ನೀವು ಚೇಂಜ್ ಮಾಡಬೇಕು ಅಂದರೆ ಸ್ಟಾರ್ಟ್ ವಿತ್ ಸ್ಮಾಲ್. ಯಾವಾಗಲೂ ಅಷ್ಟೇ ಒಂದು ಚಿಕ್ಕದ್ರಿಂದ ಸ್ಟಾರ್ಟ್ ಮಾಡಿ. ಅಟ್ಲೀಸ್ಟ್ ಒಂದು 5 ಮಿನಿಟ್ಸ್ ವಾಕ್ ಹೋಗ್ಬೇಕು ನಾನು. ಸೊ ಇದನ್ನು ಥಿಂಕ್ ಮಾಡಿ. ಚೇಂಜಸ್ ಅನ್ನೋದು ಡೆಫಿನೆಟ್ಲಿ ಪ್ರತಿಯೊಂದು ವ್ಯಕ್ತಿಯಲ್ಲೂ ಡೈಲಿ ಬೇಸಿಸಲ್ಲಿ ಆಗ್ತಾನೇ ಇರಬೇಕು. ಸೊ ಒಂದು ಚೇಂಜ್ ಆಗ್ತಾಯಿಲ್ಲ, ಒಂದು ಕಂಫರ್ಟ್ ಝೋನಿಂದ ಹೊರಗಡೆ ಬರ್ತಾ ಇಲ್ಲ, ನಾವು ಕಾನ್ಫಿಡೆಂಟಾಗಿ ಇಂಪ್ರೂವ್ ಮಾಡ್ಕೋತಾ ಇಲ್ಲ ಲೈಫ್ನ ಅಂದರೆ ಅಲ್ಲಿ ಲೈಫ್ ಎಲ್ಲೋ ಒಂದು ಫುಲ್ ಸ್ಟಾಪ್ ಆಗಿಬಿಟ್ಟಿದೆ ಅಂತ ಅರ್ಥ. ಸೊ ಆದಷ್ಟು ಚೇಂಜಸ್ ಮಾಡ್ಕೊಳ್ಳಿ, ಒಳ್ಳೆ ಚೇಂಜಸ್ ಮಾಡ್ಕೊಳ್ಳಿ, ಅದು ಲೈಫ್ನ ಡೆವಲಪ್ ಮಾಡುತ್ತೆ, ಇಂಪ್ರೂವ್ ಮಾಡ್ಕೊಳ್ಳುತ್ತೆ, ಆಯಿತಾ? ಸೊ ಯಾವಾಗಲೂ ಅಷ್ಟೇ ಚಿಕ್ಕದ್ರಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ಈಗ ನೀವೇ ಅಂದ್ಕೊಳ್ಳಿ, ಈ ಸ್ಟಾರ್ಟಿಂಗ್ ಈಗ ನೋಡ್ತಾ ಇದ್ದೀರಲ್ಲ ವೀಡಿಯೋ, ನಿಮ್ಮದ್ರಲ್ಲಿ ಏನು ನೀವು ಕಂಫರ್ಟಾಗಿ ಕೂತ್ಕೊಂಡ್ಬಿಟ್ಟಿದ್ರೆ ಅದರಿಂದ ನೀವು ಏನು ಚೇಂಜ್ ಮಾಡ್ಕೋಬೇಕು ಅಂದ್ಕೊಂಡಿದ್ರೆ ನೀವು ತಲೆಯಲ್ಲಿ ಒಂದು ಪಾಯಿಂಟ್ ಇಟ್ಕೊಂಡು ಅದ್ರ ಪ್ರಕಾರ ಈ ವಿಡಿಯೋನ ಲಿಂಕ್ ಮಾಡಿಕೊಂಡು ಹೋಗಿ, ಆಯಿತಾ? ನೆಕ್ಸ್ಟ್ ಒಂದು ಗೋಲ್ನ ಸೆಟ್ ಮಾಡ್ಕೋಬೇಕು. ಈಗ ಭಯ ಹೋಗಬೇಕು ಅಂದರೆ ನಾನು ಏನೋ ಒಂದು ಗುರಿ ಮುಟ್ಕೋಬೇಕು. ಈಗ ನೋಡಿ, ನಾನು ಡೈಲಿ 5000 ಸ್ಟೆಪ್ಸ್ ಮಾಡ್ಕೋಬೇಕು, 10,000 ಸ್ಟೆಪ್ಸ್ ಮಾಡಬೇಕು, ಅಥವಾ ನಾನು ಇವತ್ತೆಲ್ಲ ಸ್ವಲ್ಪ ನೆಗೆಟಿವ್ ಥಾಟ್ಸ್ನ ಕಡಿಮೆ ಮಾಡ್ಕೋಬೇಕು, ಕೋಪನ ಕಡಿಮೆ ಮಾಡ್ಕೋಬೇಕು, ನೆಕ್ಸ್ಟ್, ನೆಗೆಟಿವ್ ವ್ಯಕ್ತಿ ಜೊತೆ ನಾನು ತುಂಬ ಆರ್ಗ್ಯೂ ಮಾಡೋಕ್ಕೆ ಹೋಗಬಾರ್ದು, ತುಂಬ ಇಗ್ನೋರ್ ಮಾಡಬೇಕು, ನಾನು ಹ್ಯಾಪಿಯಾಗಿರಬೇಕು, ಪೀಸ್ಫುಲ್ಲಾಗಿರಬೇಕು, ತುಂಬ ಓವರ್ ಥಿಂಕಿಂಗ್ ಮಾಡಬಾರ್ದು. ಸೊ ನಮ್ಮದ್ರಲ್ಲಿ ಈ ಚೇಂಜಸ್ ಅನ್ನೋದು 108. ಸೊ ಒಂದು ವ್ಲಾಗೇ ಮಾಡ್ತೀನಿ ನಾನು, ನಮ್ಮದ್ರಲ್ಲಿ ಯಾವ ಚೇಂಜಸ್ ಬಂದರೆ ಒಳ್ಳೆಯದು ಅಂತ. ಸೊ ಅದೇ ಥರ ಆ ಚೇಂಜಸ್ ಮಾಡ್ಕೋಬೇಕು ಅಂದರೆ ಗೋಲ್ ಇಟ್ಕೊಳ್ಳಿ. ಸೊ ಇದನ್ನು ನಾನು ಮಾಡಬೇಕು ಅಂತ. ಸೊ ಅದ್ರ ಪ್ರಕಾರ ಅದ್ರ ದಾರಿಯಲ್ಲೇ ನಡೀತಾ ಇದ್ದರೆ ಆಟೋಮೆಟಿಕಲಿ ನಮಗೆ ಭಯ ಅನ್ನೋದು ಕಡಿಮೆ ಆಗುತ್ತೆ. ಯಾವಾಗ ನಮ್ಮದ್ರಲ್ಲಿ ಕಂಟೆಂಟ್ ಇರುತ್ತೆ. ಈಗ ನೋಡಿ, ನನಗೆ ಹೋಗಿ ಒಂದು ಕ್ಲಾಸಲ್ಲಿ ಪಾಠ ಮಾಡಬೇಕು ಅಂದರೆ ನನ್ನ ತಲೇಲಿ ಕಂಟೆಂಟ್ ಇರಬೇಕು. ತಲೇಲಿ ಕಂಟೆಂಟ್ ಇದ್ದರೆ ಎಷ್ಟು ಕಾನ್ಫಿಡೆನ್ಸ್ ಬರುತ್ತೆ. ಯಾವಾಗ ನಮಗೆ ತಲೇಲಿ ಏನೂ ಇರಲ್ಲ, ಏನು ಮಾತಾಡಬೇಕು, ಹೇಗೆ ಹ್ಯಾಂಡ್ಲ್ ಮಾಡಬೇಕು ಅಂತ ಗೊತ್ತಿಲ್ಲ, ಭಯ ಸ್ಟಾರ್ಟ್ ಆಗುತ್ತೆ. ಸೊ ಸಿಚುವೇಶನ್ಸು ನಮ್ಮ ಕಂಟ್ರೋಲಲ್ಲಿರಲ್ಲ. ಯಾವಾಗಲೂ ಅಷ್ಟೇ ತಲೇಲಿ ಕಂಟೆಂಟ್ ಇಟ್ಕೊಳ್ಳಿ, ಕ್ಲಾರಿಟಿ ಇರಲಿ. ಸೊ ಆಗ ಲೈಫ್ನ Comfort Zone ಯಿಂದ ಹೊರಗಡೆ ಬಂದು ಲೀಡ್ ಮಾಡ್ಬೋದು. ನೆಕ್ಸ್ಟ್ ಇವತ್ತಿಂದ ಆ್ಯಸ್ ಯೂಶುವಲ್ ಮತ್ತೆ ಕೆಲವು ಡೇಸ್ ತಂದಿದ್ದೀನಿ ಬೆಟ್ಟದ ನೆಲ್ಲಿಕಾಯಿ, ಫ್ರೆಶ್ಶಾಗಿ ಸಿಕ್ತು ಆಯಿತಾ ಸ್ಟಾರ್ ಬಜಾರಲ್ಲಿ. ಅದಕ್ಕೆ ತಂದು ಈಗ ಈಸಿ ಅನಿಸ್ತು ಇದು ನನಗೆ. ಇನ್ನೂ ಕಷ್ಟ ಆ್ಯಕ್ಚುಲಿ ಅದು ಕಚ್ಚಿ ತಿಂದು, ಅದು ತುಂಬ ಒಳ್ಳೆಯದು ಬೆಟ್ಟದ ನೆಲ್ಲಿಕಾಯಿ. ನನಗೆ ಅದು ತುಂಬ ಕಷ್ಟ ಆಗುತ್ತೆ, ಅದು ಇನ್ನೂ ಒಗ್ರು ಒಗ್ರು ಥರ ಅನಿಸ್ತಾ ಇರುತ್ತೆ, ಬಟ್ ಚೆನ್ನಾಗೇ ಇರುತ್ತೆ. ಮುಂದೆ ಟ್ರೈ ಮಾಡ್ತೀನಿ ನಾನು. ಸೊ ಅದಕ್ಕೆ ಈಗ ಡಿಟಾಕ್ಸ್ ಡ್ರಿಂಕ್ ಮಾಡ್ಕೋತೀನಿ. ಇದೂ ತುಂಬ ಒಳ್ಳೆಯದು, ಏಕೆಂದರೆ ಬಾಡಿಲಿ ಡಿಟಾಕ್ಸಿಫಿಕೇಷನು ಮತ್ತು ವಿಟಮಿನ್ ಸಿ ರಿಚ್ ಇರೋದ್ರಿಂದ. ಜಸ್ಟ್ ನಾನು 2 ಇಂಗ್ರೀಡಿಯೆಂಟ್ಸ್ ಅಥವಾ 3 ಹಾಕ್ಕೊಂಡಿದ್ದೀನಿ ಉಪ್ಪನ್ನು ಸೇರಿಸಿ. ನೀವು ಬೇಕಾದ್ರೆ ಪುದೀನ ಹಾಕ್ಕೋಬೋದು, ಸೌತೆಕಾಯಿ ಹಾಕ್ಕೋಬೋದು, ಬಾಡಿನೂ ತಂಪಾಗುತ್ತೆ. ಸೊ ಜಸ್ಟ್ 2 ಬೆಟ್ಟದ ನೆಲ್ಲಿಕಾಯಿ ತೊಗೊಂಡು ಸ್ವಲ್ಪ ಉಪ್ಪು ಮತ್ತು ಶುಂಠಿ, ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಮಸಾಲೆ ಡ್ರಿಂಕ್ ಥರ ತುಂಬಾ ಚೆನ್ನಾಗಿತ್ತು. ಆ ಶುಂಠಿದು ಫ್ಲೇವರು, ಉಪ್ಪು, ಒಂಚೂರು ಏನೂ ನಿಮಗೆ ಕಷ್ಟ ಆಗುತ್ತೆ ಅಂತ ಏನೂ ಇಲ್ಲ. ಸೊ ಈ ಥರ ಡಿಟಾಕ್ಸ್ ಡ್ರಿಂಕ್ಸ್ ಎಲ್ಲ ಟ್ರೈ ಮಾಡಬೇಕು ಅಂದ್ಕೊಂಡಿದ್ದೀನಿ, ಶೇರ್ ಮಾಡ್ತೀನಿ ನಿಮ್ಮ ಜೊತೆ, ಡೆಫಿನೆಟ್ಲಿ ಶೇರ್ ಮಾಡ್ತೀನಿ, ಓಕೆನಾ. ಸೊ ನಾನು ಹೇಳ್ತಿದ್ನಲ್ಲ, ಯಾವಾಗಲೂ ಒಂದು ಗೋಲ್ ಸೆಟ್ ಮಾಡಿ ಅದ್ರಗೋಸ್ಕರ ಟ್ರೈ ಮಾಡ್ತಾಯಿರಿ ಆಯಿತಾ. ನೆಕ್ಸ್ಟ್ ಮಿಸ್ಟೇಕ್ಸ್ ಮಾಡ್ತೀವಿ. ಈ ಥರ ಯಾವಾಗ Comfort Zone ಯಿಂದ ಹೊರಗಡೆ ಬರ್ತೀವಲ್ವ, ಏನೋ ಒಂದು ಗೋಲ್ ಅಚೀವ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀವಿ, ಆಗ ಮಿಸ್ಟೇಕ್ ಮಾಡ್ತೀವಿ. ಪರವಾಗಿಲ್ಲ, ಮಿಸ್ಟೇಕ್ ಮಾಡೋದ್ರಿಂದನೇ ಯಾಕೆ ಮಿಸ್ಟೇಕ್ ಆಯಿತು, ಅದರಿಂದ ಏನು ಕಲ್ತಿದ್ದೀವಿ ಅದನ್ನು ಕಲಿತಾ ಹೋಗ್ತೀವಿ. ಸೊ ಯಾವಾಗಲೂ ಮಿಸ್ಟೇಕ್ ಮಾಡಿದ ತಕ್ಷಣ ನಾವೇನೋ ಮುಂದೆ ಹೋಗಬಾರ್ದು ಅಂತಲ್ಲ, ಅದರಿಂದ ಏನೋ ಪಾಠ ಕಲಿತು ಮುಂದೆ ಹೋಗ್ತಾ ಇರಬೇಕು. ಆಮೇಲೆ ನೀವೇನೋ ಒಂದು ಈಗ ಡಯಟ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರಾ, ವಾಕಿಂಗ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಚಿಕ್ಕ ಚಿಕ್ಕದನ್ನು ಸೆಲೆಬ್ರೇಟ್ ಮಾಡಬೇಕು. ನಮಗೆ ಭಯ ಹೋಗಬೇಕು, ಕಾನ್ಫಿಡೆನ್ಸ್ ಬರಬೇಕು ಅಂದರೆ ಚಿಕ್ಕ ಚಿಕ್ಕದನ್ನು. ಈಗ ನಾನು ಇವತ್ತಿನ ಟಾಸ್ಕ್ ಕಂಪ್ಲೀಟ್ ಮಾಡಿದ್ದೀನಿ, ಬೆಳಗ್ಗೆ ವಾಕಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಮಾಡಿದ್ದೀನಿ. ಸೊ ಆ ಥರ ನೀವು ಅಂದ್ಕೊಂಡು ಚಿಕ್ಕ ಚಿಕ್ಕದಕ್ಕೂ ಖುಷಿ ಪಡ್ತಾಯಿದ್ರೆ ಆ ವಿಕ್ಟ್ರಿ ಮೂಮೆಂಟ್ ಒಂಥರ ಮಜಾ. ಏನಾದರೂ ನಾವು ವಿನ್ ಆಗಿದ್ದೀವಿ, ಅಂದ್ಕೊಂಡಿದ್ದು ಮಾಡಿದ್ದೀವಿ ಅಂದರೆ ಎಷ್ಟು ಕಾನ್ಫಿಡೆನ್ಸ್ ಬರುತ್ತೆ. ನೀವು ನೋಡಿ, ಯಾವ್ದಾನ ಕಾಂಪಿಟೇಷನಲ್ಲಿ 1-2 ಪ್ರೈಸಸ್ ಗೆದ್ದಿದ್ದೀರಾ ಅಂದರೆ ನೀವು ಫೇಸ್ ಮಾಡೋ ರೀತಿ, ಒಂದೂ ಗೆದ್ದಿಲ್ಲ ಬರೀ ಸೋಲ್ತಾ ಇದ್ದೀವಿ ಅಂದರೆ ಫೇಸ್ ಮಾಡೋ ರೀತಿ ಸ್ವಲ್ಪ ಕಷ್ಟ ಇರುತ್ತೆ. ಸೊ ಸೋತಿದ ತಕ್ಷಣ ಎಲ್ಲ ಲೈಫಲ್ಲಿ ಇದಂತಲ್ಲ, ಸೊ ಒಂದು ಕಾನ್ಫಿಡೆನ್ಸ್ ಬೂಸ್ಟ್ ಆಗುತ್ತೆ. ಚಿಕ್ಕ ಚಿಕ್ಕ ವಿಷಯದನ್ನು ಸೆಲೆಬ್ರೇಟ್ ಮಾಡೋಕ್ಕೆ ಟ್ರೈ ಮಾಡಿ, ದೊಡ್ಡದೇ ಅಂತ ಅಲ್ಲ. ನೆಕ್ಸ್ಟ್ ಬಂದು ಏನಾದರೂ ನಿಮಗೆ ಜೆನ್ಯೂನ್ ಆಗಿರೋ ಹತ್ರ ಸಪೋರ್ಟ್ ತೊಗೊಳ್ಳಿ. ಸಪೋರ್ಟ್ ಅಂದರೆ ಒಂದು ಗೈಡೆನ್ಸ್ ಅಷ್ಟೇ. ಸೊ ಕಂಪ್ಲೀಟಾಗಿ ನಿಮಗೆ ಆ ಪರ್ಸನ್ ಮೇಲೆ ಟ್ರಸ್ಟ್ ಇದೆ ಅಂದಾಗ ಅವ್ರ ಜೊತೆ ಶೇರ್ ಮಾಡ್ಕೋಬೋದು, ನಿಮ್ಮ ಗೋಲ್ಸ್ ಬಗ್ಗೆ ಡಿಸ್ಕಸ್ ಮಾಡ್ಬೋದು. ಈ ರೀತಿ ನಾನು ಅದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಲೈಫಲ್ಲಿ ಕೆರಿಯರ್ ಗೋಲ್ಸ್ ಎಷ್ಟು ಇಂಪಾರ್ಟೆಂಟು, ಪರ್ಸ್ನಲ್ ಗೋಲ್ಸು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮದ್ರಲ್ಲಿ ಚೇಂಜಸ್ ಮಾಡಿಕೊಂಡು ನಾವು ಅಪ್ಡೇಟ್ ಮಾಡಿಕೊಂಡು ಕಾನ್ಫಿಡೆಂಟಾಗಿ ಲೈಫ್ನ ಲೀಡ್ ಮಾಡ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ ಲೈಫು. ಇಲ್ಲ ನಾವು ಹಾಗೇ ಇದ್ದೀವಿ, ಸ್ಟ್ಯಾಗ್ನೆಂಟಾಗೇ ಇದ್ದೀವಿ, ಬರೀ ನೆಗೆಟಿವ್ ಆಗಿ ಎಲ್ಲ ಯೋಚನೆ ಮಾಡ್ಕೊಂಡಿದ್ದೀವಿ ಅಂದರೆ ತುಂಬಾ ಕಷ್ಟ ಆಗುತ್ತೆ ಲೈಫ್ನ ಲೀಡ್ ಮಾಡೋದು. ನೆಕ್ಸ್ಟ್ ಬಂದು ಕರೇಜಾಗಿ ಲೈಫ್ನ ಲೀಡ್ ಮಾಡೋಕ್ಕೆ ಟ್ರೈ ಮಾಡಿ. ಬರುತ್ತೆ, ಕಷ್ಟಗಳು ಬರುತ್ತೆ, ನಮ್ಮ ಕೈಲಿ ಆಗಲ್ಲ. ಒಂದು ಬೆಳಗ್ಗೆ ಎದ್ದೇಳೋದೇ ಎಷ್ಟು ದೊಡ್ಡ ಟಾಸ್ಕು ಅಂತ ಎಷ್ಟೊಂದು ಜನ ಕಮೆಂಟ್ ಮಾಡ್ತಿರ್ತೀರ. ಸೊ ಅದಕ್ಕೆ ಒಂದು will power ಬೇಕು, ಕರೇಜ್ ಬೇಕು. ನನ್ನ ಕೈಲಿ ಮಾಡೇ ಮಾಡ್ತೀನಿ ಅಂತ will power ಇದ್ದರೆ ಯಾವುದೂ ಅಸಾಧ್ಯ ಅಂತಲೇ ಹೇಳ್ಬೋದು. ಸೊ ಡೈಲಿ ನೀವು ಅಂದ್ಕೋಬೇಕು, ನನ್ನ ಕೈಲಾಗುತ್ತೆ, ನನ್ನ ಕೈಲಾಗುತ್ತೆ ಅಂತ. ಪಾಸಿಟಿವ್ ಸೆಲ್ಫ್ ಟಾಕ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದರಿಂದ ನಿಮ್ಮ ಕಾನ್ಫಿಡೆನ್ಸ್ ಬೂಸ್ಟ್ ಆಗುತ್ತೆ. ನೆಕ್ಸ್ಟ್ ಬಂದು ಎಲ್ಲನೂ ಪರ್ಫೆಕ್ಟಾಗಿ ಮಾಡ್ತೀನಿ ಅಂತ ಹೋಗೋಕ್ಕೆ ಹೋಗಬೇಡಿ. ಕೆಲವನ್ನ ಗ್ರ್ಯಾಜುವಲಿ ನಾನು ಪರ್ಫೆಕ್ಷನ್ಗೆ ತೊಗೊಂಡು ಹೋಗ್ತೀನಿ. ನಾನು ಅದೇ ಎಕ್ಸಾಂಪಲ್ ಕೊಡ್ತೀನಲ್ಲ, ಈಗ ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋಬೇಕು ಅಂದರೆ ಇವತ್ತಿಂದನೇ ನಾನು 10,000 ಸ್ಟೆಪ್ಸ್ ಮಾಡ್ತೀನಿ, ಸ್ಟ್ರಿಕ್ಟಾಗಿ 1000 ಕ್ಯಾಲರಿ ಡಯಟ್ ಮಾಡ್ತೀನಿ, ಅದಾಗಲ್ಲ. ಸೊ ಯಾವಾಗ್ಲೂ ಅಷ್ಟೇ, ನಾವೇನಾದರೂ ಈಗ 7 ಓ ಕ್ಲಾಕ್ ಎದ್ದೇಳ್ತಾ ಇದ್ದೀವಿ ಅಂದರೆ ಒಂದು 6:30, 6:45 ಈ ಥರ ಎದ್ದೇಳಕ್ಕೆ ಸ್ಟಾರ್ಟ್ ಮಾಡಬೇಕು. ಗ್ರ್ಯಾಜುವಲಿ ನಮ್ಮ ಬಾಡಿನ, ನಮ್ಮ ಲೈಫ್ನ ಒಂದ್ರ ಕಡೆ ಡೈವರ್ಟ್ ಮಾಡ್ಕೋಬೇಕು. ಏಕ್ದಮ್ ಏನೋ ಒಂದು ಮಾಡಿಬಿಡ್ತೀವಿ ಅಂದರೆ ಅದು ಲಾಂಗ್ ಟರ್ಮಲ್ಲಿ ಆಗಲ್ಲ, ಫ್ರಸ್ಟ್ರೇಷನ್ ಆಗೋಗುತ್ತೆ, ನನ್ನ ಕೈಲಿ ಆಗಲ್ಲ ಅಂತ ಅನ್ಸುತ್ತೆ. ಸೊ ನೀವು ಪಾಸಿಟಿವ್ ಆಗಿ ಸೆಲ್ಫ್ ಟಾಕ್ ಮಾಡ್ಕೋಬೇಕು, ನಿನ್ನ ಕೈಲಾಗುತ್ತೆ, ನಿನಗೆ ಧೈರ್ಯ ಇದೆ, ನೀನು ಮಾಡ್ತೀಯಾ, ಸ್ವಲ್ಪ ನಾನು ಟ್ರೈ ಮಾಡು, ಈ ರೀತಿ ಒಂದು ಪಾಸಿಟಿವ್ ಆಗಿ <clears throat> ಮಾತಾಡ್ತಾ ಇದ್ದರೆ ಹೆಂಗಾಗುತ್ತೆ ಅಂದರೆ, ಇಲ್ಲ ನಿನ್ನ ಕೈಲಿ ಆಗುತ್ತೆ. ನಮ್ಮದ್ರಲ್ಲಿ ಏನು ಗೊತ್ತಾ, ನಾವು ಅಂದ್ಕೊಳ್ಳೋದಷ್ಟೇ, ಎಷ್ಟೊಂದು ಟ್ರೈ ಮಾಡೋಕ್ಕೆ ಸಾಧ್ಯ ಗೊತ್ತಾ. ಈಗ ನಾನೇ ಎಷ್ಟು ನಾನು ಬ್ಯುಸಿ ಆಗಿರಬೇಕು, ನಾನು ಯಾವಾಗ್ಲೂ ಅಷ್ಟೇ ಕೂತಿರ್ತೀನಿ ಅಂದರೆ ಇಲ್ಲ, ಎದ್ದು ಮಾಡು ಎದ್ದು ಮಾಡು. ಸಂಜೆ ಹೊತ್ತು ನಿಮ್ಗೆ ಎಷ್ಟು ಸತಿ ಹೇಳಿದ್ದೀನಿ, ನನ್ನ ಕೈಲಿ ಆಗೋದೇ ಇಲ್ಲ, ಎಷ್ಟು ಕಷ್ಟ ಆಗ್ತಿರುತ್ತೆ ಅಂದರೆ ಎಲ್ಲ ಬ್ಯಾಲೆನ್ಸ್ ಮಾಡೋದು. ಹಾಗೆ ಒಂದು ಪಾಸಿಟಿವ್ ಸೆಲ್ಫ್ ಟಾಕ್ ಮಾತಾಡ್ಕೊಳ್ತಾ ಇರ್ತೀನಿ, ನಿನ್ನ ಕೈಲಾಗುತ್ತೆ, ಎದ್ದು ಮಾಡು ಎದ್ದು ಮಾಡು, ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡ. ಸೊ ಈ ರೀತಿ ನಿಮಗೆ ನೀವೇ ಮಾತಾಡ್ಕೋಬೇಕು. ನಾನು ಹೇಳಿದ್ನಲ್ಲ, ನಮಗೆ ಮೋಟಿವೇಟ್ ಮಾಡೋಕ್ಕೂ ಯಾರ ಮೇಲೂ ಡಿಪೆಂಡೆಂಟ್ ಮಾಡ್ಕೋಬೇಡಿ, ನಮ್ಮ ಮೋಟಿವೇಶನ್ ನಾವೇ ಮಾಡ್ಕೋಬೇಕು. ಸೊ ಆ ರೀತಿ ಲೈಫ್ನ ಲೀಡ್ ಮಾಡೋಕ್ಕೆ ಬಂದ್ಬಿಡಬೇಕು. ನೆಕ್ಸ್ಟ್ ಬಂದು ಯಾವಾಗಲೂ ಅಷ್ಟೇ, ನಾವು ಧೈರ್ಯವಾಗಿ ಲೈಫ್ನ ಲೀಡ್ ಮಾಡ್ತಾ ಇರಬೇಕು ಅಂದರೆ ನಾವು ಯಾವ ರೀತಿ ಡ್ರೆಸ್ಅಪ್ ಆಗ್ತೀವಿ, ಯಾವ ರೀತಿ ನಡಿತೀವಿ, ಹೆಂಗೆ ಸ್ಮೈಲಿಂಗ್ ಫೇಸಲ್ಲಿ ಇರ್ತೀವಿ, ಎಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಒಬ್ರು ಯಾರಾದರೂ ನೀವು ಕಾನ್ಫಿಡೆಂಟ್ ಅಂತ ತೋರಿಸ್ಕೋಬೇಕು, ನೀವೇ ಕಾನ್ಫಿಡೆಂಟ್ ಫೀಲ್ ಮಾಡ್ಕೋಬೇಕು ಅಂದರೆ ಫಸ್ಟ್ ಬಾಡಿನ ಕರೆಕ್ಟಾಗಿ ಹೆಲ್ದಿಯಾಗಿ ಇಟ್ಕೊಳ್ಳಿ. ಆಮೇಲೆ ಒಳ್ಳೆ ಡ್ರೆಸ್ಸಸ್ ಹಾಕ್ಕೊಳ್ಳಿ. ಎಷ್ಟು ಕಾನ್ಫಿಡೆಂಟ್, ಒಂದು ನೀಟಾಗಿ ಐರನ್ ಮಾಡ್ಕೊಂಡ್ರೆ ಡ್ರೆಸ್ಸಸ್ ಹಾಕ್ಕೊಳ್ಳೋಕ್ಕೂ ಸುಮ್ಮನೆ ಒಂಥರ ಡ್ರೆಸ್ಸಸ್ ಹಾಕ್ಕೊಳ್ಳೋಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ ಆದಷ್ಟು ಕಾನ್ಫಿಡೆಂಟ್ ಆಗಿ ಲೈಫ್ನ ಲೀಡ್ ಮಾಡಬೇಕು. ಒಬ್ಬರು ನೋಡಿ ನಿಮಗೆ ಹೌದು ಎಷ್ಟು ಕರೇಜಿಯಸ್ ಇವರು ಅನ್ನಬೇಕು ಅಂದರೆ ಪ್ರತಿಯೊಂದು ಮ್ಯಾಟ್ರ್ ಆಗುತ್ತೆ. ಇಲ್ಲ ಡ್ರೆಸ್ ನೋಡಿ ಇದು ಮಾಡ್ಕೋಬಾರ್ದು ಅವೆಲ್ಲನೂ ಅಲ್ಲ. ಸೊ ತುಂಬ ಇಂಪಾರ್ಟೆಂಟ್ ಅದು, ಆಯಿತಾ? ಯಾವಾಗಲೂ ಒಂದು ಸ್ಮೈಲಿಂಗ್ ಫೇಸ್ ಇಟ್ಕೊಂಡು ಕಾನ್ಫಿಡೆಂಟಾಗಿ ಲೈಫ್ನ ಲೀಡ್ ಮಾಡಿ. ನೆಕ್ಸ್ಟ್ ಬಂದು ಹೊಸ ಥಿಂಗ್ಸ್ನ ಏನಾದರೂ ಟ್ರೈ ಮಾಡೋಕ್ಕೆ ಹಿಂಜರಿಬೇಡಿ. ಅದೇ ಕಂಫರ್ಟ್ ಝೋನಿಂದ ಹೊರಗಡೆ ಬರೋದು. ಸೊ ನಮಗೆ ಗ್ರೋತ್ ಬೇಕು ಅಂದರೆ ಹೊಸ ಈಗ ಥಿಂಕಿಂಗು, ಹೊಸ ಕೆಲಸಗಳನ್ನ ಟ್ರೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಆಮೇಲೆ ಯಾವಾಗಲೂ ವೀಕ್ನೆಸಸ್ ಮೇಲೆ ಫೋಕಸ್ ಮಾಡಬೇಡಿ. ವೀಕ್ನೆಸ್ನ ಕರೆಕ್ಟ್ ಮಾಡ್ಕೋಬೇಕು, ಇಲ್ಲ ಅಂತಲ್ಲ. ಬಟ್ ನಮ್ಮ ಸ್ಟ್ರೆಂತ್ ಏನು, ನನಗೆ ಏನರಲ್ಲಿ ತುಂಬ ಇಂಟ್ರೆಸ್ಟ್ ಇದೆ. ಈಗ ನಂದೇನು ಅಂದರೆ, ನಾನು ಏನಾದರೂ ಅಂದ್ಕೊಂಡ್ರೆ ಮಾತ್ರ ನಾನು ಈ ಥರ ಮಾಡಬೇಕು ಅಂದರೆ ಏನೇ ಕಷ್ಟ ಆದರೂ ನಾನು ಬಿಡಲ್ಲ ಅದನ್ನು. ಅದು ನನ್ನ ಸ್ಟ್ರೆಂತು. ಅಂದರೆ ತುಂಬ ಮೊಂಡಿ ನಾನು, ಏನಾದರೂ ಮಾಡಲೇಬೇಕು. ಈಗ ಏನೋ ಒಂದು ಅಚೀವ್ ಮಾಡಬೇಕು, ಈಗ ವೆಯ್ಟ್ ಲಾಸ್ ಮಾಡಬೇಕು. ಸೊ ಡೆಫಿನೆಟ್ಲಿ ಅದು ಏನೇ ಆದರೂ ಕೂಡ ತಿನ್ನಬಾರ್ದಾ, ತಿನ್ನೋದೇ ಇಲ್ಲ ನಾನು. ನೆಗೆಟಿವ್ ಥಿಂಕ್ ಮಾಡಬಾರ್ದಾ, ಏನಾದರೂ ಮಾಡೋಕ್ಕೆ ಹೋಗಲ್ಲ, ತುಂಬ ಕೆಲಸಗಳನ್ನ ಮಾಡ್ತಾಯಿರ್ತೀನಿ. ಯಾವ್ದಾನ ಪರ್ಸನ್ ಇಗ್ನೋರ್ ಮಾಡಬೇಕು, ಅವ್ರ ಬಗ್ಗೆ ಎಳ್ಳಷ್ಟು ಥಿಂಕ್ ಮಾಡಲ್ಲ ನಾನು. ಸೊ ಈ ರೀತಿ ನನ್ನ ಮೇಲೆ ನನಗೆ ಕಾನ್ಫಿಡೆನ್ಸ್ ಅಂತ ಒಂದು ನಿಮ್ಮದ್ರಲ್ಲಿ ಏನೋ ಒಂದು ಪಾಸಿಟಿವ್ ಸ್ಟ್ರೆಂತ್ ಇರುತ್ತೆ. ಅಥವಾ ಅದನ್ನು ನೆಗೆಟಿವ್ ಇದ್ದರೂ ಕೂಡ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೊಬಿಡಿ. ಅದನ್ನು ತೆಗೆದ್ಬಿಡಿ, ನೆಗೆಟಿವ್ ಥಾಟ್ಸ್ನ ತೆಗೆದ್ಬಿಡಿ, ನನ್ನ ಕೈಯಲ್ಲಿ ಆಗಲ್ಲ ಅನ್ನೋದನ್ನೇ ತೆಗೆದ್ಬಿಡಿ. ಕಾನ್ಫಿಡೆಂಟಾಗಿ ಲೈಫ್ನ ಲೀಡ್ ಮಾಡಿ. ಯಾವಾಗ ನಾವು ಕಂಫರ್ಟ್ ಝೋನಿಂದ ಹೊರಗಡೆ ಬರ್ತೀವಿ, ತುಂಬ ಕಷ್ಟ ಅದು. ಯಾವಾಗ್ಲೂ ನಾವು ಎಕ್ಸ್ಪೆಕ್ಟ್ ಮಾಡ್ತಿರ್ತೀವಿ ಎಲ್ಲರೂ ನಮ್ಮನ್ನು ಪ್ಯಾಂಪರ್ ಮಾಡಲಿ, ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ಲವ್ ಮಾಡಲಿ, ಈ ರೀತಿ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ತಿರ್ತೀವಿ. ಅದೇ ಕಂಫರ್ಟ್ ಝೋನು. ಬಟ್ ಅದರಿಂದ ಹೊರಗಡೆ ಬರೋದು ತುಂಬ ಕಷ್ಟ. ನಿಮ್ಮ ಮೇಲೆ ನೀವು ಕೈಂಡಾಗಿರಿ, ಅಂದರೆ ನಿನ್ನ ಕೈಲಿ ಆಗುತ್ತೆ ಅಂತ ಲೈಫ್ನ ನಿಧಾನಕ್ಕೆ ಒಂದು ಒಳ್ಳೆ ರೀತಿಯಲ್ಲಿ, ಇಂಡಿಪೆಂಡೆಂಟ್ ರೀತಿಯಲ್ಲಿ ಲೈಫ್ನ ಲೀಡ್ ಮಾಡೋದು ಕಲಿಬೇಕಾಗತ್ತೆ. ನೆಕ್ಸ್ಟ್ ಕಂಫರ್ಟ್ ಝೋನಿಂದ ಹೊರಗಡೆ ಬರಬೇಕು ಅಂದರೆ ಥರ್ಡ್ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದರೆ, ನಾವು ಮೂವ್ ಅಹೆಡ್ ಆಗಬೇಕು. ಅಂದರೆ ನಮ್ಮನ್ನು ಹಿಂದೆ ಮಾಡೋಕ್ಕೆ, ನಮಗೆ ಚುಚ್ಚಿ ಚುಚ್ಚಿ ಮಾತಾಡೋಕ್ಕೆ, ನಮ್ಮ ಕಾನ್ಫಿಡೆನ್ಸ್ನ ಕಡಿಮೆ ಮಾಡೋಕ್ಕೆ ತುಂಬ ಜನ ಇರ್ತಾರೆ. ಸೊ ಏನೇ ಆದರೂ ಕೂಡ ನಾವು ಕಾನ್ಫಿಡೆಂಟಾಗಿ ಲೈಫ್ನ ಲೀಡ್ ಮಾಡಬೇಕು. ಆ ಒಂದು ಕಂಫರ್ಟ್ ಝೋನಿಂದ ಹೊರಗಡೆ ಬಂದು ಏನೋ ಸಾಧಿಸ್ಕೋಬೇಕು ಅಂತ ಅಂದ್ಕೊಂಡ್ರೆ ಡೆಫಿನೆಟ್ಲಿ ಆ ಮೂವ್ ಅಹೆಡ್ ಮಾಡ್ಕೋಬೇಕು. ಇದಕ್ಕೆ ತುಂಬ ಕರೇಜ್ ಬೇಕು ಫ್ರೆಂಡ್ಸ್. ಅದು ಒಂದು ದಿನದಲ್ಲ, ಇವತ್ತೇ ನೀವು ಫಿಕ್ಸ್ ಮಾಡ್ಕೊಳ್ಳಿ ನಿಮ್ಮದ್ರಲ್ಲಿ ಏನು ಚೇಂಜಸ್ ಕಾಣಬೇಕು, ನೀವು ಏನು ಚೇಂಜ್ ಆಗಬೇಕು, ನಿಮ್ಮದ್ರಲ್ಲಿ ಏನು ನೆಗೆಟಿವ್ ಇದೆ, ನಿಮ್ಮದ್ರಲ್ಲಿ ಏನು ವೀಕ್ನೆಸ್ ಇದೆ, ಪ್ರತಿಯೊಂದು ಅಷ್ಟೇ ಯಾವುದೋ ಒಂದು ನಾನು ಕರೆಕ್ಟ್ ಮಾಡ್ಕೋಬೇಕು ಅಂತ 1, 2, 3 ಏನೋ ಗುಣಗಳಿರ್ಬೋದು, ಏನೋ ಒಂದು ಅದನ್ನು ತಲೇಲಿ ಇಟ್ಕೊಳ್ಳಿ. ಅದರ ಪ್ರಕಾರ ನೀವು ಥಿಂಕ್ ಮಾಡ್ಕೊಂಡೋಗಿ, ನಾನು ಯಾರ ಮೇಲೆ ತುಂಬ ಡಿಪೆಂಡ್ ಆಗಿದ್ದೀನಿ, ಈಗ ಎಮೋಷ್ನಲಿ ಡಿಪೆಂಡ್ ಆಗಿದ್ದೀನಾ, ಅಥವಾ ಏನೋ ಒಂದ್ರ ಬಗ್ಗೆ ಹೆದರ್ಕೋತಾ ಇದ್ದೀನಾ, ನಾನು ಫೇಸ್ ಮಾಡೋಕ್ಕೆ ಹೆದರ್ಕೋತಾ ಇದ್ದೀನಿ, ಏನೋ ಒಂದು. ಈಗ ಎಷ್ಟೊಂದು ಜನ ಕಮೆಂಟ್ ಮಾಡಿದ್ರಿ, ಅತ್ತೆ ಮನೇಲಿ ಲೈಫ್ನ ಲೀಡ್ ಮಾಡೋದು ತುಂಬ ಕಷ್ಟ, ನಾನು ಓದಿದೆ ಅದು ಕಮೆಂಟ್ ಓದಿದೆ. ಅದು ಹೆಂಗಿತ್ತು ಅಂದರೆ, ಈಗ ಎಷ್ಟೊಂದು ಮನೆಯಲ್ಲಿ ಅತ್ತೆ ಅಂದರೆ ಮಗನ್ನ ಮತ್ತು ಮಗನ ಮಕ್ಕಳನ್ನ, ಅಂದರೆ ಮಕ್ಕಳನ್ನ ಅವ್ರ ಫ್ಯಾಮಿಲಿನ ಮಾತ್ರ ಇಂಪಾರ್ಟೆನ್ಸ್ ಕೊಡ್ತಾರೆ, ಇನ್ಯಾರಿಗೂ ಇಂಪಾರ್ಟೆನ್ಸ್ ಕೊಡಲ್ಲ. ಡೆಫಿನೆಟ್ಲಿ ಹೌದು, ಕೆಲವು ಮನೇಲಿ ಅದೆಲ್ಲ ತುಂಬ ಆಗುತ್ತೆ. ಅದು ಅತ್ತೆಗೆ ಹೆಂಗಾಗಿರುತ್ತೆ ಅಂದರೆ, ಬರೀ ನನ್ನ ಮಗ, ನನ್ನ ಮೊಮ್ಮಕ್ಕಳು, ನನ್ನ ಮಕ್ಕಳು ಇಷ್ಟೇ ಇಂಪಾರ್ಟೆಂಟ್ ಆಗ್ತಾರೆ, ಸೊಸೆಗೆ ಡೆಫಿನೆಟ್ಲಿ ಇಂಪಾರ್ಟೆನ್ಸ್ ಕೊಡಲ್ಲ. ಎಷ್ಟೊಂದು ಮನೇನ ಅದು ನೋಡಿದ್ದೀನಿ. ಬಟ್ ಏನು ಮಾಡೋದು ಫ್ರೆಂಡ್ಸ್, ಡೆಫಿನೆಟ್ಲಿ ಏನು ಗೊತ್ತಾ, ಅದನ್ನು ಫೇಸ್ ಮಾಡ್ಕೋಬೇಕು ನಾವು. ಯಾವ ರೀತಿ ನಿಮ್ಮನ್ನು ನೀವು ನೆಮ್ಮದಿಯಾಗಿ ಇಟ್ಕೋಬೇಕು, ನಿಮ್ಮನ್ನು ನೀವು ಖುಷಿಯಾಗಿ ಇಟ್ಕೋಬೇಕು ಅಂದರೆ ಹೇಗೋ ಒಂದು ರೀತಿ ಫೇಸ್ ಮಾಡ್ಕೋಬೇಕು. ಆದಷ್ಟು ಎಕ್ಸ್ಪೆಕ್ಟೇಷನ್ಸ್ ಕಡಿಮೆ ಮಾಡಿಬಿಡಿ. ನಂದು ಬೆಸ್ಟ್ ಸೊಲ್ಯೂಷನ್ ಅಂದೆ. ಅವ್ರು ಇರೋದೇ ಆ ಥರ. ಒಂದು ಸತಿ ಕುತ್ಕೊಂಡು ಟ್ರೈ ಮಾಡಿ ನೋಡಿ, ತುಂಬ ಚುಚ್ಚಿ ಮಾತಾಡ್ತಾರೆ ಅಂದರೆ ಒಂದು ಸತಿ ಕುತ್ಕೊಂಡು ಟ್ರೈ ಮಾಡಿ ನೋಡಿ. ಇಲ್ಲ ಅವ್ರು ಏನೂ ಅವ್ರ ಸೈಡಿಂದ ಏನೂ ಚೇಂಜ್ ಆಗ್ತಿಲ್ಲ ಅಂದರೆ ಬಿಟ್ಟು ಹಾಕಿ ಹೇಳ್ತೀನಲ್ವ. ಸೊ ರಿಲೇಷನ್ಶಿಪ್ನ ಬ್ರೇಕ್ ಮಾಡೋದು ತುಂಬ ಈಸಿ ಅಲ್ಲ. ಮಕ್ಕಳಿರ್ತಾರೆ, ಮಕ್ಕಳಿಗೋಸ್ಕರ ನನ್ನ ಕಾಂಪ್ರಮೈಸ್ ಆಗಿ ಲೈಫ್ನ ಲೀಡ್ ಮಾಡ್ತಾ ಇರಬೇಕು. ಸೊ ಅದನ್ನೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಆದಷ್ಟು ಇಗ್ನೋರ್ ಮಾಡಿ. ನಿಮ್ಮದು ಏನಿದೆ ನಿಮ್ಮದು ಫೋಕಸ್ ಆಗಿರಿ. ನೀವೇನಾದರೂ ವರ್ಕಿಂಗ್ ಆಗಿದ್ದರೆ, ಮೋಸ್ಟ್ಲಿ ಅವರು ಗೌರ್ಮೆಂಟ್ ಜಾಬಲ್ಲಿದ್ದಾರೆ ಅನಿಸುತ್ತೆ ಕಮೆಂಟ್ ಮಾಡಿದವರು. ಒಂದು ಸತಿ ಯಾವಾಗಲೂ ಓದಿದ್ದೆ ಅವ್ರದ್ದು ಕಮೆಂಟು. ಅದಕ್ಕೇ ನಿಮಗೆ ಒಳ್ಳೆ ಜಾಬ್ ಇದೆ ಅಂದರೆ ಕಾನ್ಫಿಡೆಂಟಾಗಿ ಲೈಫ್ ಲೀಡ್ ಮಾಡಿ, ಯಾವುದ್ರ ಮೇಲೂ ಡಿಪೆಂಡ್ ಆಗೋಕೆ ಹೋಗ್ಬೇಡಿ. ಯಾವಾಗಲೂ ಹೇಳ್ತೀನಲ್ಲ, ಕೆಲವು ಸಿಚುವೇಶನ್ಸು ನಾವು ಚೇಂಜ್ ಮಾಡೋಕ್ಕೆ ಆಗಲ್ಲ. ಸೊ ಅಂಥದ್ದೆಲ್ಲ ಆದಷ್ಟು ನಿಮ್ಗೆ ಹೇಗೆ ಬೇಕೋ ಆ ಥರ ಕಂಫರ್ಟಲ್ಲಿ ನೀವಿರಿ. ನಿಮ್ಗೆ ಯಾವ ರೀತಿ ಖುಷಿನೋ ಆ ರೀತಿ ಲೈಫ್ನ ಲೀಡ್ ಮಾಡಿ. ಸೊ ಯಾವಾಗಲೂ ಮುಂದೆ ಹೋಗ್ತಾ ಹೋಗ್ತಾ ಲೈಫ್ನ ಕಾನ್ಫಿಡೆಂಟಾಗಿ ಲೈಫ್ ಲೀಡ್ ಮಾಡ್ತಾ ಇರಬೇಕು. ಇನ್ನೊಂದು ಬಂದು ಮನಿ ಮ್ಯಾನೇಜರ್ ಬಗ್ಗೆ ಕೇಳಿದ್ದೀರಾ, ನಾನು ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೀನಿ. ಇನ್ನೊಂದು ನೀಟಾಗಿ ಮಾಡ್ತೀನಿ ಆ್ಯಕ್ಚುಲಿ, ಯಾವ ರೀತಿ ಸೇವಿಂಗ್ಸ್ ಮಾಡ್ಕೊಳ್ಳೋದು, ಯಾವ ರೀತಿ ಖರ್ಚು ಮಾಡಿದ್ದೆಲ್ಲ ಎಂಟ್ರ್ ಮಾಡ್ಕೊಳ್ಳೋದು ಅಂತ ಮಾಡ್ತೀನಿ. ಸೊ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಆದಷ್ಟು ಕಂಫರ್ಟ್ ಝೋನಲ್ಲಿ ಇರೋಕ್ಕೆ ಹೋಗಬೇಡಿ, ಯಾರ ಮೇಲೂ ಡಿಪೆಂಡ್ ಆಗೋಕ್ಕೆ ಹೋಗಬೇಡಿ, ಧೈರ್ಯವಾಗಿ ಲೈಫ್ನ ಲೀಡ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸ್ವಲ್ಪ ನನ್ನ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಇವತ್ತು ಸೂಪರಾಗಿರುವಂಥ ಸಾಫ್ಟ್ ಇಡ್ಲಿ, ಕಡಲೆಕಾಯಿ ಚಟ್ನಿ ಮತ್ತು ಸಾಂಬಾರು ಮಾಡಿದ್ದೆ. ತುಂಬ ಚೆನ್ನಾಗಿತ್ತು. ಎಸ್ಪೆಷಲಿ ನಮ್ಮ ಹಸ್ಬೆಂಡ್ಗೆ ಬಿಸಿ ಬಿಸಿ ಇಡ್ಲಿ ಅಂದರೆ ತುಂಬ ಇಷ್ಟ. ನಿಮ್ಗೆ ಆಲ್ರೆಡಿ ನನ್ನ ಹಳೆ ವ್ಯೂವರ್ಸ್ ಆಗಿದ್ದರೆ ಗೊತ್ತಿರುತ್ತೆ, ನಾನಂತೂ ಇಡ್ಲೀಲಿ ತುಂಬ ಎಕ್ಸ್ಪರ್ಟು. ಯಾವಾಗಂದ್ರೆ ಯಾವಾಗಲೂ ಅಷ್ಟೇ, ಅದು ನೋ ಫೇಲ್ ರೆಸಿಪಿ ಅಂತಲೇ ಹೇಳ್ಬೇಕು. ಅದು ಯಾವಾಗ ಮಾಡಿದ್ರೂ ತುಂಬ ಸಾಫ್ಟಾಗಿ ಬರುತ್ತೆ. ಇವತ್ತು ಏನು ಇಂಪಾರ್ಟೆಂಟು ಅಂದರೆ ಸ್ವಲ್ಪ ಜಾಸ್ತಿ ಮೆಂತ್ಯ ಹಾಕಿದ್ದೆ, ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ನೀವು ಟ್ರೈ ಮಾಡಿ. ಸೊ ವ್ಲಾಗ್ನ ಮುಗಿಸ್ತಾ ಇದ್ದೀನಿ, ಮುಂದಿನ ವ್ಲಾಗಲ್ಲೇ ಸಿಗ್ತೀನಿ. ನಮಸ್ಕಾರ. ನಿಮಗೆ ಯಾವ್ದಾನ ಟಾಪಿಕ್ ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಆ ಟಾಪಿಕ್ ಬಗ್ಗೆನೇ ಡೆಫಿನೆಟ್ಲಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಟಿಪ್ಸ್ ಕೊಡ್ತೀನಿ.